ಚಾಕುವಿನಿಂದ ಅವನ ಎದೆಯನ್ನು ಚುಚ್ಚಿ ನನ್ನ ಸೇಡನ್ನ ನಾ ತೀರಿಸ್ಕೊಳ್ತೀನಿ.
ಇದೇನ್ ಲಕ್ಷ್ಮಿ, ಏಕೆ ಕೋಪನ?
ಚೇಚಿ, ನಿಮ್ಮ ಮೇಲೆ ನನಗೆ ಕೋಪನ? ಖಂಡಿತವಾಗ್ಲೂ ಇಲ್ಲ. ಪಾಪ ಅಲ್ವೇ?
ಅಷ್ಟೊಂದು ಅವಸರದಿಂದ ಈ ಈಶ್ವರನ ದೇವಸ್ಥಾನಕ್ಕೆ ಬಾ ಅಂತ ಹೇಳಿದೆಯಲ್ಲ, ಈ ದೇವಸ್ಥಾನದಲ್ಲಿ ಏನಾದರೂ ಭಾಷೆ ತೆಗೆದುಕೊಳ್ಳದಿದೆಯಾ?
ಚೇಚಿ, ಹಾಗೇನಿಲ್ಲ. ನಿಮ್ಮನ್ನ ಇಲ್ಲಿ ಅರ್ಜೆಂಟ್ ಆಗಿ ಕರೆಸಿದ ಕಾರಣ ಇಷ್ಟೇ. ಇವತ್ತು ನನ್ನ ನಿನ್ನ ಪ್ರೀತಿಗೆ ಸತ್ವ ಪರೀಕ್ಷೆ ಆಗ್ಲೇಬೇಕು. ನನ್ನ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿ ಇದೆ ಅಂತ ನನಗೆ ಗೊತ್ತಾಗ್ಲೇಬೇಕು. ಯಾಕೆ ಯಾಕೆ ಇಷ್ಟೊಂದು ನಗ್ತಾ ಇದ್ದೀರಾ?
ನಗದೆ ಇನ್ನೇನ್ ಮಾಡ್ಲಿ ಲಕ್ಷ್ಮಿ? ಅಕ್ಷರವೆಂಬ ಆರತಿ ನೆತ್ತಿ, ಶಬ್ದವೆಂಬ ಮಂಗಳಾರತಿ ನೆತ್ತಿ, ಪ್ರೀತಿ ಎಂಬುದನ್ನು ಅಪ್ಪಟವಾಗಿ ನಿನ್ನ ಹೃದಯದಲ್ಲಿ ಇಟ್ಟುಕೊಂಡು ಗುರಿ ಸಾಧಿಸಬೇಕೆಂಬ ಛಲ ತೊಟ್ಟು ನನ್ನನ್ನು ಹೃದಯ ಪೂರ್ವಕವಾಗಿ ಪ್ರೀತಿಸುತ್ತಿರುವ ಬಂಗಾರದ ಬೊಂಬೆ ನೀನಿರುವಾಗ ಇನ್ನು ಈ ಪ್ರಿಯತಮನ ಮನದಾಳದ ಮಾತು ನಿನಗೆ ಅರ್ಥವಾಗದೆ?
ಹಾಗೇನಿಲ್ಲ. ಯಾಕೆಂದ್ರೆ ಈಗಿನ ಕಾಲದ ಗಂಡಸರ ಮನಸ್ಸನ್ನ ಹೇಳಕ್ ಬರೋದಿಲ್ಲ. ಯಾವ್ಯಾವ ದೃಷ್ಟಿಯಲ್ಲಿ ಯಾವ್ಯಾವ ಹೆಣ್ಣು ಬದಲಾಗುತ್ತಾರೋ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಕೇಳಿದೆ.
ಧನಲಕ್ಷ್ಮಿ, ಈ ಕಲಿಯುಗದ ಕಾಲಚಕ್ರ ಬಲು ವಿಚಿತ್ರ. ಆದ್ರೆ ನಾನು ನಾನಾಗಲ್ಲ. ನಾನು ಆತ್ಮದಲ್ಲಿ ಅರಮನೆ ಕಟ್ಟಿ ಮನಸ್ಸಿನಲ್ಲಿ ಗೋಪುರ ಮಾಡಿ ಪ್ರೀತಿ ಎಂಬ ಬಂಧನದಿಂದ ಎಂತ ನೋವಿದ್ರು ಮರೆಯಬಹುದೆಂಬುದನ್ನು ಸಾಬೀತುಪಡಿಸಿದ ಹೆಣ್ಣು ನೀನು. ಅಂದಾಗ ಎಂದು ಆ ನಿನ್ನ ಬಿಸಿ ಉಸಿರು ಈ ಹೃದಯಕ್ಕೆ ತಟ್ಟಿತು, ಎಂದು ಆ ಹೊಳೆಯುವ ನಿನ್ನ ನಯನಗಳಲ್ಲಿ ನಾನು ಕಣ್ಣಿಟ್ಟು ನೋಡಿದ್ನು. ಅಂದೇ ಅಂದೇ ಡಿಸೈಡ್ ಮಾಡಿದೆ,
ಏನಂತ?
ಈ ರಂಗ ಮಂದಿರದಲ್ಲಿ ನಾನು ಎಷ್ಟೋ ಬಾರಿ ಹುಟ್ಟಿ ಬಂದ್ರು ನೀನೇ ನನ್ನ ಸತಿ ಅಂತ.
ಆಹಾ, ಎಷ್ಟೊಂದು ಚೆನ್ನಾಗಿ ವರ್ಣಿಸ್ತಿದ್ದೀರಲ್ರಿ. ಈ ನಿಮ್ಮ ಪ್ರೀತಿಯಿಂದ ನಾನು ಕೂಡ ಅಷ್ಟೇ ಮನಸೋತಿದ್ದೇನೆ. ನಾನು ನೀನು ಒಂದಾಗಿ ರೋಮಿಯೋ ಜೂಲಿಯಟ್ ತರ ಇದೇ ರೀತಿ ನಮ್ಮ ಪ್ರೀತಿ ಮುಂದುವರಿಬೇಕೆಂಬುದೇ ನನ್ನ ಆಸೆ.
ಲಕ್ಷ್ಮಿ, ನನ್ನ ಹೃದಯ ನನ್ನ ಹೃದಯ ಎಂಬ ರಂಗಮಂದಿರದಲ್ಲಿ ಪ್ರವೇಶಗೊಂಡು ನನ್ನ ಜೀವನ ಎಂಬ ರಂಗಮಂದಿರದಲ್ಲಿ ನನ್ನ ಜೀವನ ಎಂಬ ರಂಗಮಂದಿರದಲ್ಲಿ ರಂಗಮಂದಿರವೆಂಬ ಅಣತೆಯನ್ನಿಟ್ಟು, ಭಕ್ತಿ ಎಂಬ ಬತ್ತಿಯನ್ನು ಹಾಕಿ, ಸಂಗೀತ ಎಂಬ ಎಣ್ಣೆಯನ್ನು ಸುರುವಿ, ಸಾಹಿತ್ಯ ಎಂಬ ಕಡ್ಡಿಯನ್ನು ಗೀರಿ, ಅಭಿಮಾನ ಎಂಬ ಜ್ಯೋತಿಯನ್ನು ಚೆಲ್ಲಿ, ಆ ಗಂಗಾ ಅರ್ಜುನರ ಜ್ಯೋತಿ ಈ ಜಗತ್ತಿಗೆ ಹೇಗೆ ಛಾಯವಾಗಿ ಚೆಲ್ಲಿತು, ಅದೇ ರೀತಿ ಈ ಮಹೇಂದ್ರ ಲಕ್ಷ್ಮಿಯ ಅಭಿಮಾನದ ಜ್ಯೋತಿ ಎಂದು ಮರೆಯಲಾದ ಈ ರಂಗಭೂಮಿಯಲ್ಲಿ ಆರದ ಜ್ಯೋತಿ ನೀನಾಗಬೇಕು.
ನಿನ್ನ ಪಾಲಿಗೆ ಖಂಡಿತವಾಗ್ಲೂ ನಾನು ಜ್ಯೋತಿ ಆಗ್ತೀನಿ. ಆದ್ರೆ ಅದೇ ಕವಿಗಳು ನಮ್ಮಿಬ್ಬರನ್ನು ಎಷ್ಟೊಂದು ಚೆನ್ನಾಗಿ ವರ್ಣಿಸಿದ್ದಾರೆ. ನಮ್ಮಿಬ್ಬರನ್ನು ಒಂದು ಮಾಡಿದ ಬ್ರಹ್ಮನಂತಿರುವ ಆ ಕವಿ ಎಷ್ಟೊಂದು ಅಪರೂಪ ಅಲ್ವೇ?
ಲಕ್ಷ್ಮಿ, ಸಂಗೀತ ಸಾಹಿತ್ಯ ಸಂಗಮದ ಸಿರಿ ಅಂತ ಹೇಳ್ಬೋದು. ಹೆಣ್ಣಂದ್ರೆ ಸಾಮಾನ್ಯದವಳಲ್ಲ. ಒಳ್ಳೆಯವರನ್ನು ದುಷ್ಟರನ್ನಾಗಿ ಮಾಡುವುದು ಒಂದು ಹೆಣ್ಣು, ಆದ್ರೆ ಒಳ್ಳೆಯವರನ್ನ ದಾರಿ ತಪ್ಪಿಸೋಳು ಒಂದು ಹೆಣ್ಣು. ಕೊಲೆ ಸುಲಿಗೆ ಅನ್ಯಾಯ ಅತ್ಯಾಚಾರ ಮಾಡಿ ಕೊಲೆಗೆ ತಮ್ಮ ಆತ್ಮಗೌರವಕ್ಕೆ ಧಕ್ಕೆ ಬಂದಾಗ ಏನು ಗೊತ್ತಿಲ್ಲದ ತೋರ ನಟ್ ನಟಿಸುತ್ತಾ ಬದುಕುತ್ತಿರುವ ನರ್ತಕಿಯು ಕೂಡ ಒಂದು ಹೆಣ್ಣು. ಆದ್ರೆ ನೀನು ಹಾಗಲ್ಲ.
ಹ್ಮ್
ನನ್ನ ಹೃದಯದಲ್ಲಿ ರೋಷ ವೇಷ ಆವೇಶವನ್ನೆಲ್ಲ ಸಮ್ಮರಿಸಿ ಪ್ರೇಮದ ಹೂಗಾರ, ಪ್ರೇಮದ ಮೂರ್ತಿಯನ್ನಾಗಿ ಮಾಡಿದ ನನ್ನ ಹೃದಯದ ದೇವತೆ ನೀನು. ಅಂದಾಗ ಈ ಈಶ್ವರನ ದೇವಸ್ಥಾನದ ಮುಂದೆ ಎಲ್ಲ ಅಭಿಮಾನಿಗಳ ಹೃದಯ ತಲ್ಲಣಗೊಳ್ಳುವಂತೆ ಸಾಗಿ ಬರಬಾರ್ದೇ ಒಂದು ಪ್ರೇಮಗೀತೆ.
ಈ ನನ್ನ ಪ್ರೇಮದ ರಾಜ ಪ್ರೇಮ ಗೀತೆನ ಕೇಳಬೇಕಾದ್ರೆ ಒಂದೇಕೆ ಹತ್ತು ಬೇಕಾದ್ರೂ ಹಾಡ್ತೀನಿ, ಆಯ್ತೆ? ಈಗ ಕಣ್ಬಿಟ್ ನೋಡಿ, ಹೇಗಿದೆ? ಚೆನ್ನಾಗಿದೆಯಾ?
ಏನ್ ಲಕ್ಷ್ಮಿ, ಚಿನ್ನದ ಚೈನ.
ಇದು ಪ್ರೇಯಸಿ ಕೊಡ್ತಿರುವ ಪ್ರೇಮದ ಕಾಣಿಕೆ.
ಓ, ಈ ಪ್ರೇಯಿಸಿ ಕೊಟ್ಟ ಪ್ರೇಮದ ಕಾಣಿಕೆಗೆ ಪ್ರತಿಯುತ್ತರವಾಗಿ ನಾನು ನಿನಗೆ ಏನು ಕೊಡ್ಲಿ ಲಕ್ಷ್ಮಿ?
ನಾನು ಏನೇ ಕೇಳಿದ್ರು ಕೊಡ್ತೀರಾ?
ಎಸ್, ಈ ಏನ್ ಬೇಕು ಕೇಳು. ಆಗಸದಲ್ಲಿರುವ ನೀಲವನ್ನು ಕೇಳಿದ್ರು ಅರಕ್ಷಣದಲ್ಲಿ ತಂದು ನಿನ್ನ ಮುಡಿಗೇರಿಸುವೆ.
ನನಗೆ ಬೇಕಾಗಿರೋದು ನಿನ್ನ ಆಗಸವಲ್ಲ, ನಿನ್ನ ಪ್ರಾಣ. ಹಾ ನೋಡಿ, ನನ್ನ ನಿನ್ನ ಪ್ರೀತಿ ಶುರುವಾದ ನಂತರ ನಾನೇನು ಕೇಳಿದ್ರು ನೀನೇ ನನ್ನವರಾಗಿರ್ಬೇಕಾದ್ರೆ ನನಗೇನೂ ಬೇಕಾಗಿಲ್ಲ. ನೋಡಿ,
ಆ ಆಗಸಕ್ಕೆ ನೀಲ ಹೇಗೆ ಸಾಕ್ಷಿಯೋ, ನೀನು ಈ ಜೀವನದಲ್ಲಿ ನನ್ನ ಪ್ರೀತಿಗೆ ಸಾಕ್ಷಿ ಆಗ್ತೀಯ.
ಹಾಗಾದ್ರೆ ಇನ್ನೊಂದು ಸಾರಿ ಕಣ್ಮುಚ್ಕೊಳ್ತೀರಾ?
ಯಾಕೆ?
ಯಾಕೆ ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ವೇ?
ಆ ಕವಿನೇ ಈ ಪ್ರಾಣ ನಿನ್ನದಂತ ಬರೆದಿರುವಾಗ ನಾನು ನೀನಾದ್ರೆ ಏನ್ ಮಾಡಕ್ಕಾಗುತ್ತೆ? ಎಸ್.
ಮುಚ್ಚು ಮುಚ್ಚು, ಕಣ್ಣಿದ ಮುಚ್ಚನ್ನ ಹಾಗೆ ಮುಚ್ಚಿಸ್ತೀನಿ. ಪ್ರೀತಿಯಿಂದ ನಾ ಕೊಡ್ತಿರುವ ಕಾಣಿಕೆ ಇನ್ನು ಜೀವನದಲ್ಲಿ ನೀನು ಮರೆಯೋದಿಲ್ವೋ? ಆ, ಅವತ್ತು ನಾನೆಷ್ಟೇ ಬೇಡ ಬೇಡ ಅಂತ ಅಂದ್ರು ನನ್ನ ಜೀವನವನ್ನು ಹಾಳು ಮಾಡ್ದಿಯಲ್ಲ. ಇವತ್ತು ಇವತ್ತು ನನ್ನ ಸೇಡು ತೀರ್ಸ್ಕೊಳ್ಳಕ್ಕೆ ತಕ್ಕ ಸಮಯ ತಾನಾಗೆ ಒದಗಿ ಬಂದಿದೆ.
ಲಕ್ಷ್ಮಿ, ನಾನು ಅಂದು ಮಾಡಿದ ತಪ್ಪಿಗೆ ನೀನು ಈ ರೀತಿ ನನ್ನ ಮೇಲೆ ಸೇಡು ತೀರಿಸಿಕೊಂಡೀಯ. ಲಕ್ಷ್ಮಿ, ಈ ಪ್ರೀತಿಯ ಪ್ರತಿಕಾರವಾಗಿ ನನ್ನ ಪ್ರಾಣ ಬೇಕು ಅಂತ ಕೇಳಿದ್ರೆ ಧಾರಾಳವಾಗಿ ಕೊಟ್ಟು ಬಿಡ್ತಿದ್ದಲ್ಲಿ. ಪ್ರೀತಿ ಅಂದ್ರೆ ಎಂದು ಅರಿಯಲಾರದ ಮುರಿಯಲಾರದ ಭದ್ರ ಬಂಧನ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀನು ಪ್ರೀತಿ ಎಂಬ ಪವಿತ್ರವಾದ ಶಬ್ದವನ್ನು ಬಳಸಿಕೊಂಡು ಆ ಪ್ರೀತಿಗೆ ಕಳಂಕ ತಂದು ಬಿಟ್ಟಿದ್ದಲ್ಲೇ. ನಿನ್ನ ತರ ಪ್ರೀತಿಸುತ್ತ ಎಲ್ಲ ಪ್ರೇಮಿಗಳು ತನ್ನ ಪ್ರಿಯಕರನ್ನು ಕೊಲೆ ಮಾಡುತ್ತಾ ಹೋಗಿದ್ರೆ ಈ ಪ್ರಪಂಚದಲ್ಲಿ ಪ್ರೀತಿ ಎಂಬ ಶಬ್ದಕ್ಕೆ ಬೆಲೆನೇ ಇರ್ತಾ ಇರಲಿಲ್ಲ. ಲಕ್ಷ್ಮಿ, ಮಮ್ ಶಹಜಾನ್ ಮಮ್ತಾಜ್ಗೋಸ್ಕರ ತಾಜ್ ಮಹಲ್ ಕಟ್ತಾ ಇರಲಿಲ್ಲ, ದೇವದಾಸ್ ಪಾರ್ವತಿಗೋಸ್ಕರ ವಿಷ ಕುಡಿತಾನೆ ಇರಲಿಲ್ಲ. ಲಕ್ಷ್ಮಿ, ಎಂದು ಪ್ರೀತಿನೇ ಗೊತ್ತಿಲ್ಲದ ನನ್ನ ಹೃದಯದಲ್ಲಿ ಎರಡು ಕಲ್ಲು ಬಂಡೆಗಳ ಮಧ್ಯೆ ಬೀಜ ಒಂದು ಹುಟ್ಟಿ ಸಸಿಯಾಗಿ ಎಮ್ಮರವಾಗಿ ಬೆಳೆದಾಗ ಅದನ್ನ ಹೇಗೆ ಬೇರೆ ಸಮೇತ ಕಿತ್ತು ಹಾಕಲಿಕ್ಕೆ ಸಾಧ್ಯ ಇಲ್ವೋ, ಅದೇ ರೀತಿ ಈ ಕಲ್ಲು ಬಂಡೆ ಅಂತ ಹೃದಯದಲ್ಲಿ ಈ ನಿನ್ನ ಪ್ರೀತಿ ಎಮ್ಮರವಾಗಿ ಬೆಳೆದು ಬಿಟ್ಟಿದೆ ಕಣೆ. ಅದನ್ನು ಕೂಡ ಕಿತ್ತು ಹಾಕ್ಲಿಕ್ಕಾಗಲ್ಲ. ಈ ನನ್ನ ಮೈಲಿ ಹರಿತಿರೋದು ಒಂದೊಂದು ರಕ್ತದ ಕಣಕಣವು ಕೂಡ ಲಕ್ಷ್ಮಿ ಲಕ್ಷ್ಮಿ ಅಂತ ಹೇಳುತ್ತೆ. ಲಕ್ಷ್ಮಿ, ನಾನು ಹುಟ್ಟು ಹುಟ್ಟುತ್ತ ತಂದೆ ಕಳ್ಕೊಂಡೆ, ಬೆಳೆ ಬೆಳೆಯುತ್ತ ತಾಯಿ ಕಳ್ಕೊಂಡೆ, ಈಗ ಈ ಪ್ರಪಂಚದಲ್ಲಿ ನನ್ನೋರು ಅಂತ ಯಾರೂ ಇಲ್ಲ. ಲಕ್ಷ್ಮಿ, ನಾನು ಸತ್ರೆ ಈ ನಿನ್ನ ಪ್ರಿಯಕರನ ಅನಾಥ ಶವಕ್ಕೆ ನಿನ್ನ ಕೈಯಾರೆ ನೀನೇ ಬೆಂಕಿ ಇಡಬೇಕು. ಲಕ್ಷ್ಮಿ, ಓ ಪ್ರೀತಿಸುತ್ತಿರುವ ನನ್ನ ಮುಗ್ಧ ಜನತೆಯೇ, ನಿಮಗೆ ಒಂದು ಮಾತು ಹೇಳ್ತೀನಿ, ಅಚ್ಚಳಿದೆ ನಿಮ್ಮ ಹೃದಯದಲ್ಲಿ ಬರೆದಿಟ್ಕೊಳ್ಳಿ. ಕೈಗೆ ಸಿಗಲಾರದ ಹಣ್ಣಿಗೆ ಕಲ್ಲನ್ನೆಸೆದರೆ ಕಚ್ಚಾಗುತ್ತೆ, ಕೈಗೆ ಸಿಗಲಾರದ ಹಣ್ಣಿಗೆ ಕಲ್ಲನ್ನೆಸೆದರೆ ಕಚ್ಚಾಗುತ್ತೆ. ಜೀವನದಲ್ಲಿ ಸಿಗಲಾರದ ಹೆಣ್ಣಿನಿಂದ ಬೆನ್ನು ಹತ್ತಿದ್ರೆ ಕೊನೆಗೆ ಹೃದಯದ ವೇದನೆಗೆ ಉತ್ತರ ಕೊಡಲಾಗದೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತೆ.
ಲಕ್ಷ್ಮಿ, ಓ ಪ್ರೀತಿಸುತ್ತಿರುವ ನನ್ನ ಯುವ ಜನತೆಯೇ, ಹೊಟ್ಟೆಯೊಳಗಿನ ಗುಟ್ಟನ್ನ ಮುಚ್ಚಿಡದೆ ಬಿಚ್ಚಿ ಹೇಳುತ್ತೇನೆ, ಇತ್ತ ಕಡೆ ಸ್ವಲ್ಪ ಚಿತ್ತ ಕೊಟ್ಟು ಕೇಳಿ. ನೀನು ಸತ್ರೆ ನಿನ್ನ ಹುಡುಗಿಗೆ ಮತ್ತೊಬ್ಬ ಹುಡುಗ ಸಿಕ್ಕೇ ಸಿಗ್ತಾನೆ. ನೀನು ಸತ್ರೆ ನಿನ್ನ ಹುಡುಗಿಗೆ ಮತ್ತೊಬ್ಬ ಹುಡುಗ ಸಿಕ್ಕೇ ಸಿಗ್ತಾನೆ. ಆದ್ರೆ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಜೋಪಾನ ಮಾಡಿ ನಿನ್ನ ಮುಖದಲ್ಲಿ ಅವಳ ಮುಖವನ್ನು ನೋಡಿಕೊಂಡು ಆಶಾ ಗೋಪುರದ ಕನಸನ್ನು ಕಟ್ಟಿಕೊಂಡು ಬದುಕುತ್ತಿರುವ ಮುಗ್ದು ಜೀವ, ಆ ಮುಗ್ದು ಜೀವ ಎಂಬ ಹೆತ್ತ ತಾಯಿಗೆ ಮತ್ತೆ ನಿನ್ನಂತ ಒಬ್ಬ ಮಗ ಹುಟ್ಟಿ ಬರ್ಲಾರ. ಲಕ್ಷ್ಮಿ, ಲಕ್ಷ್ಮಿ, ನನಗೆ ನಿನಗೆ ಮೊದಲು ಹೇಳಿದ ಒಂದು ನಾ ಮಾತು ನಿನಗೆ ಬರ್ತಾ ಇದೆ. R for rose, rose for red, red for blood. Lakshmi, ನನ್ನ ಕಣ್ಣು ಮಂಚಾಗ್ತಿದೆ. I I love you Lakshmi. I
ಗೆದ್ದೆ, ನಾನು ಗೆದ್ದೆ. ತಾಯಿ, ಅಂದು ನಾ ಬೇಡ ಬೇಡವಂತ ಕೇಳಿದ್ರು ನನ್ನ ಬಾಳನ್ನು ಹಾಳು ಮಾಡಿದ ಈ ಪಾಪಿನ ಕೊಂದು ನಾನು ಗೆದ್ದೆ. ಈ ಪಾಪಿಯ ಸಲುವಾಗಿ ನನ್ನ ಓದಿಗೆ ನಾ ತಿಲಾಂಜಿ ಇಟ್ಕೊಂಡೆ. ನನ್ನ ದೃಷ್ಟಿಯಲ್ಲಿ ನಾನು ಕೆಟ್ಟವಳಾದೆ. ಅದಕ್ಕಾಗಿ ಸಂಚು ಹಾಕದೆ ಹೊಂಚು ಹಾಕಿ ಇವನನ್ನ ಕೊಂದೆ. ಇನ್ನು ಇಂಥ ಪಾಪಿಗಳು ಬದುಕಿದ್ರೆ ಅದೆಷ್ಟು ಹೆಣ್ಣು ಮಕ್ಕಳ ಬಾಳ ಹಾಳಾಗುತ್ತೆ ಏನು. ಇವತ್ತು ನನ್ನ ಸೇಡು ತೀರ್ತು, ನನ್ನ ಛಲಾನು ತೀರ್ತು. ಯಾಕೆಂದ್ರೆ ಹೆಚ್ಚು ಹೊತ್ತು ಇಲ್ಲಿ ನಿಲ್ಲೋದು ಬೇಡ. ಈ ಪಾಪಿನ ಕೊಂದ ಅಪವಾದ ನನ್ನ ಮೇಲೆ ಬರೋದು ಬೇಡ. ನಾನಿಲ್ಲಿಂದ ಹೋಗೋದೇ ವಾಸಿ.
ಏ ನಿಲ್ಲು.
ಅಯ್ಯೋ ದೇವ್ರೆ, ಇಲ್ಲಿ ಯಾರು ಬಂದಂತೆ ಕಾಣ್ತಾ ಇದೆ. ನಾನೇನಾದ್ರೂ ಕೊಲೆ ಮಾಡಿರೋದನ್ನ ಯಾರಾದ್ರೂ ನೋಡ್ಬಿಟ್ರಾ? ನೋಡಿದ್ರಂತೂ ತುಂಬಾ ತೊಂದರೆ ಆಗುತ್ತೆ. ಇಲ್ಲಿಂದ ಪರಾರಿ ಆಗೋದೇ ಒತ್ತಲು.
ನಿಲ್ಲು.
ಯಾರು ಯಾರು ನೀವು?
ನಾನು
ಯಾಕೆ ಸುಮ್ಮನಾದಿ? ಮಾಡಿರುವುದು ಕೆಲಸವೇನು?
ನನ್ನ ಶೀಲ ಹರಣ ಮಾಡಿದ ಪಾಪಿಯನ್ನ ಕೊಂದಿದ್ದೇನೆ, ಬೇರೆ ಯಾರನ್ನೂ ಅಲ್ಲ.
ಯಾರು ನಿನ್ನ ಶತ್ರು? ಹುಚ್ಚಿ, ಅವರನ್ನು ಶತ್ರುವಲ್ಲ, ಪ್ರಿಯತಮ.
ಯಾರು? ಇವನು ನನ್ನ ಪ್ರಿಯತಮನ? ಅದು ನಾ ಮಾಡಿದ ಕೇವಲ ನಾಟಕವಷ್ಟೇ.
ಹಾಗಾದರೆ ನಿನ್ನ ಶೀಲ ಕೆಟ್ಟಿದ್ದು ನಟ ನಟನೆಯೇ?
ಅದು ಅದು ನಿಜ.
ಪ್ರಪ್ರಥಮವಾಗಿ ಯಾವ ಗಂಡಸು ಹೆಣ್ಣಿನ ಶೀಲಹರಣ ಮಾಡುವ ಅವನೇ ಗಂಡ. ನಿನ್ನನ್ನು ಮನಸ್ಸಿನಲ್ಲಿ ಮನಸ್ಸಿಟ್ಟು ಹೃದಯದಲ್ಲಿ ಬಚ್ಚಿಟ್ಟು ಪ್ರೀತಿಸುವವರನ್ನು ಕೊಲೆ ಮಾಡಿ, ನೀನು ಇವರನ್ನು ಬಿಟ್ಟು ಬೇರೆ ಅವರ ಕೈ ಹಿಡಿಯಲು ಗಂಡನೇ ಕೊಲೆ ಮಾಡಿ ಮಿಂಡನಿಗೆ ಸೆರಗಾಸುವ ಸೂಳೆ ಎಂದು ಕರೆಯುತ್ತದೆ ಈ ಸಮಾಜ.
ಆಹಾ,
ನಿನ್ನ ಕೈಯಾರಿ ನಿನ್ನ ಗಂಡನನ್ನು ಕೊಲೆಯಾಯಿತು.
ಗಂಡ ಅಂತ ಅನಿಸ್ಕೊಳ್ಳಿಕ್ಕೆ ಇವನೇನು ನನ್ನ ಕೊಳೆಗೆ ಕಟ್ಟಿಲ್ಲವಲ್ಲ ಕರಿಮಣಿ ತಾರ ಸರನ.
ನಿಜವಾದ ಪ್ರೀತಿಗೆ ಕಟ್ಟಬೇಕಾಗಿಲ್ಲ ತಾಳಿ. ಮನಸ್ಸೆಂಬ ಮಾಂಗಲ್ಯ ಪ್ರೀತಿಯೇ ಅವರಿಗೆ ಸಾಕ್ಷಿ. ನೀನೇನೇ ಆದ ಅಂದರೂ ವಿಧವೆ ಗಂಡನ ಕೊಲೆಗೈದ ರಂಡೆ ನೀನು. ಪ್ರತಿಯೊಂದು ಹೆಣ್ಣು ನಿನ್ನಂತೆ ಕೊಲೆಗೈಯುವ ಕಾರ್ಯ ಮಾಡಿದ್ದರೆ ಹಾರುತ್ತಿರಲಿಲ್ಲ ಭಾರತಾಂಬೆಯ ಕೀರ್ತಿ ಪತಾಕೆ.
ಹೌದು, ನಾನೆಂತ ಕೆಲಸ ಮಾಡ್ಬಿಟ್ಟೆ. ಹೌದು, ನಾನು ತಪ್ಪು ಮಾಡ್ಬಿಟ್ಟೆ, ನಾನು ತಪ್ಪು ಮಾಡ್ಬಿಟ್ಟೆ. ನನ್ನ ಸರ್ವಸ್ವವಾಗಿರುವ, ನನ್ನ ಕೊಳಗೆ ತಾಳಿ ಕಟ್ಟುವ, ನನ್ನ ಬಾಳಿಗೆ ಬೆಳಕು ನೀಡುವ, ನನ್ನ ಗಂಡನಾಗು ನನ್ನ ನಾನೇ ನನ್ನ ಕೈಯಾರಿಕೊಂದು ತಪ್ಪು ಮಾಡ್ಬಿಟ್ಟೆ. ಅಮ್ಮ ದುರ್ಗಾ ಮಾತೆ, ಇಂಥ ಕೆಟ್ಟ ವಿಚಾರವನ್ನ ನನ್ನ ತಲೆಯಲ್ಲಾದ್ರೂ ಯಾಕೆ ಮೂಡಿಸಿದೆ ತಾಯಿ, ಯಾಕೆ ಮೂಡಿಸಿದೆ? ಪ್ರೀತಿ ಎಂಬ ಹುಚ್ಚಾಟವನ್ನ ನೀನೇ ಮನದಲ್ಲಿ ತುಂಬಿದೆ, ಅದೇ ರೀತಿ ದ್ವೇಷವನ್ನು ನೀನೇ ಕೊಟ್ಟೆ. ಈಗ ನಾನೇ ನನ್ನ ಕೈಯಾರೆ ನನ್ನ ಭವಿಷ್ಯವನ್ನ ನಾನೇ ಹಾಳು ಮಾಡಿಕೊಂಡೆ. ಇಲ್ಲ, ನೀನು ದೇವರಿದ್ದಿದ್ದೆ ನಿಜವಾದ್ರೆ ನನ್ನ ಮಹೇಂದ್ರನ್ನ ಉಳಿಸು ತಾಯಿ, ಉಳಿಸು.
ಅಯ್ಯೋ ಭಗವಂತ, ಇದು ನಾನೇನು ಕೆಲಸ ಮಾಡ್ಬಿಟ್ಟೆ, ಇದೇನು ಕೆಲಸ ಮಾಡಿಬಿಟ್ಟೆ, ನಾನು ತಪ್ಪು ಮಾಡ್ಬಿಟ್ಟೆ, ನಾನು ದೊಡ್ಡ ತಪ್ಪನ್ನೇ ಮಾಡ್ಬಿಟ್ಟೆ. ತಾಯೇ, ಇದುವರೆಗೂ ನಿನ್ನ ಹತ್ರ ನಾನು ಏನೂ ಬೇಡಿಲ್ಲ. ನನ್ನ ಗಂಡನಾಗು ಪ್ರಾಣ ಉಳಿಸು, ಆ ಪ್ರಾಣವನ್ನ ಉಳಿಸು.
ಏಕೆ ಗಂಟಲು ಹರಿವಾಗಿ ಕಿತ್ಕೊಳ್ತಾ ಇದೀಯಾ? ನೋಡಲು ಹೆಣ್ಣಿನ ರೂಪದಲ್ಲಿದ್ರು ನಿನ್ನ ಹೃದಯದಲ್ಲಿ ತುಂಬಿಕೊಂಡಿರುವುದು ಬರೀ ಮೋಸದ ಮರ್ಜಾಲ.
ಮಹೇಂದರ್, ನಿಮ್ ನಿಮ್ಗೇನು ಆಗಿಲ್ಲಲ್ವಾ?
ಲೇ,
ನಿಮ್ಗೇನು ಆಗಿಲ್ಲಲ್ಲ?
ಕೇವಲ ಒಂದು ಹೆಣ್ಣಿನ ಕೈಯಲ್ಲಿ ಪ್ರಾಣ ಕೊಡುವ ಷಂಡನಲ್ಲ, ಇಡೀ ಬ್ರಹ್ಮಾಂಡವನ್ನು ಸುಟ್ಟು ಸದೆ ಬಡಿಯುವಷ್ಟು ಸೂರ ಈ ಮಹೇಂದ್ರ. ಅಂತದ್ರಲ್ಲಿ ಯಕೋಶಿತ್ ನಿನ್ನಂತ ಒಂದು ಹೆಣ್ಣಿನ ಕೈಯಲ್ಲಿ ಪ್ರಾಣ ಕೊಡದೆ ನೋ ಸಾಧ್ಯವಿಲ್ಲ. ಲಕ್ಷ್ಮಿ, ನೀನು ನನ್ನನ್ನು ಯಾವ ಸ್ಥಳಕ್ಕೆ ಕಳಿಸ್ಬೇಕು ಅಂತ ಅನ್ಕೊಂಡಿದ್ಯಲ್ಲ, ಅದಕ್ಕಿಂತ ಪೂರ್ವದಲ್ಲಿ ನಾನೇ ನಿನ್ನ ಆ ಸ್ಥಳಕ್ಕೆ ಕಳಿಸ್ಬಿಡ್ತೀನಿ. ಸಾಯಲು ಸಿದ್ಧಳಾಗೋ.
ಹಾರ್ಸಗೊಂಡನ್ನ, ನಿನ್ನ ಕೈಯಲ್ಲಿ ಸತ್ರೆ ಗಂಡನ ಕೈಯಲ್ಲಿ ಮುತ್ತೈದೆಯಾಗಿ ಸಾಯ್ತೇನೆ. ತಡ ಮಾಡ್ಬೇಡ. ಹಾರ್ಸಗೊಂಡನ್ನ, ಹಾರ್ಸಗೊಂಡನ್ನ.
ಈ ಈ ಪ್ರಪಂಚದಲ್ಲಿ, ಈ ಭಾರತ ದೇಶದಲ್ಲಿ ಪ್ರತಿಯೊಂದು ಮನೆಯಲ್ಲಿ ನಿನ್ನಂತ ಹೆಣ್ಣು ಹುಟ್ಟಿದ್ರೆ ಹೆಣ್ಣಿನ ಮೇಲೆ ಅತ್ಯಾಚಾರ, ಶೋಷಣೆ ಇದು ಯಾವುದು ನಡೀತಾ ಇರಲಿಲ್ಲ. ಈ ನಿನ್ನ ಧೈರ್ಯ ಸಾಹಸವನ್ನು ನೋಡಿದ್ರೆ ನಿಜವಾಗ್ಲೂ ನಿನಗೆ ಗಂಡಿದೆಯ ಗುಂಡಿಗೆ ಇರಬೇಕು. ಲಕ್ಷ್ಮಿ, ನಾನು ಮಾಡಿದ ಒಂದೇ ಒಂದು ತಪ್ಪಿಗೆ ನನ್ನ ಪ್ರಾಣ ಬೇಕು ಅಂತ ಪ್ರೀತಿಯಿಂದ ಕೇಳಿದ್ರೆ ಧಾರಾಳವಾಗಿ ಕೊಟ್ಟು ಬಿಡ್ತಿದ್ನಲ್ಲೇ. ಆದ್ರೆ ಈ ಪ್ರೀತಿ ಅಂದ ಪವಿತ್ರ ಎಂಬ ಶಬ್ದವನ್ನ ಅಪವಿತ್ರ ಮಾಡಿಬಿಟ್ಟೆ. ಲಕ್ಷ್ಮಿ, ನಾನು ಹುಟ್ಟು ಕೊಲೆಗಡುಕ, ಕೆಡುಕ. ನಾನು ಯಾವ ಸಂದರ್ಭದಲ್ಲಿ ಬದುಕಿರ್ತೀನೋ, ಯಾವ ಸಂದರ್ಭದಲ್ಲಿ ಸಾಯ್ತೀನೋ ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ನನ್ನ ಮೈಯಲ್ಲಿ ರಕ್ತದ ಕವಚವನ್ನು ಧರಿಸಿಕೊಂಡು ಬದುಕ್ತೀನಿ. ಯಾವನಾದ್ರೂ ಚಾಣಾಕ್ಷತನದಿಂದ ನನಗೆ ಗುಂಡು ಹಾಕಿದ್ರೆ, ಚಾಕುವಿನಿಂದ ಚುಚ್ಚಿದ್ರೆ ಆ ಕವಚದಿಂದ ರಕ್ತ ಹೊರಗೆ ಬರುತ್ತದೆ. ಸತ್ತನೆಂದು ಸತ್ತನೆಂದು ನನ್ನನ್ನು ಬಿಟ್ಟು ಹೋಗ್ತಾರೆ. ಆ ಕ್ಷಣದಲ್ಲಿ ಬೆನ್ನತ್ತಿ ಭೇಟಿಯಾಡಿ ಅವರನ್ನು ಬಲಿ ತೆಗೆದುಕೊಳ್ತೀನಿ. ಲಕ್ಷ್ಮಿ, ಈಗ ನನ್ನ ಪ್ರಾಣಕ್ಕೇನೂ ಅಪಾಯವಿಲ್ಲ. ಅಕಸ್ಮಾತ್ ನೀನು ಚುಕ್ಕಿ ಚುಚ್ಚಿದ ಚಾಕು ನನ್ನ ಹೊಟ್ಟೆಗೆ ತಾಕಿತು, ನೆಲಕ್ಕೆ ಬಿದ್ದಷ್ಟೇ. ನನ್ನ ಪ್ರಾಣನೇ ನಿನಗೆ ತೃಪ್ತಿ ಅನ್ನೋದಾದ್ರೆ, ನನ್ನ ಜೀವನದಿಂದಲೇ ನಿನ್ನ ಹಠ ತೀರುತ್ತನ್ನೋದಾದ್ರೆ ಯೋಚನೆ ಮಾಡಬೇಡ. ತೆಗೆದುಕೋ ತೆಗೆದುಕೋ ಈ ಪಿಸ್ತೂಲು. ಇಷ್ಟು ದಿವಸ ಮತ್ತೊಬ್ಬರನ್ನು ಕೊಲೆ ಮಾಡಲಿಕ್ಕೆ ಉಪಯೋಗಿಸಿರುವ ಈ ಪಿಸ್ತೂಲು ಕೊನೆಗೆ ನಿನ್ನ ಕೈಯರೇ ಡೈರೆಕ್ಟ್ ಆಗಿ ಗುಂಡಿಗೆ ಶೂಟ್ ಮಾಡು.
ಇಲ್ಲ ಇಲ್ಲ, ಈಗಾಗ್ಲೇ ಒಂದು ಸಲ ತಪ್ಪು ಮಾಡಿದ್ದೇನೆ, ಮತ್ತೆ ತಪ್ಪು ಮಾಡುವ ಹೆಣ್ಣು ನಾನಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನ್ನನ್ನ ನಿನ್ನ ಸತಿಯನ್ನಾಗಿ ಸ್ವೀಕರಿಸು. ಇದು
ನಂಬಿಕೆ ಎಂಬ ಗಡಿಗೆಯಲ್ಲಿ ಬೆಣ್ಣೆ ಎಂಬ ಪ್ರೀತಿ ಎಂಬ ಬೆಣ್ಣೆಯನ್ನು ತುಂಬಿ, ಅನುಮಾನ ಎಂಬ ಕೈಗಳಿಂದ ನಂಬಿಕೆ ಎಂಬ ಗಡಿಗೆ ಜಾರಿ ನೆಲಕ್ಕೆ ಬಿದ್ದು ಒಡೆದಾಗ, ಪ್ರೀತಿ ಎಂಬ ಬೆಣ್ಣೆ ಕರಗಿ ನೀರಾಗಿ ನೆಲದ ಮೇಲೆ ಹರಿದಾಗ ಅದನ್ನೇಗೆ ಹಿಡಿದುಕೊಳ್ಳಲು ಸಾಧ್ಯವಿಲ್ಲವೋ, ಅದೇ ರೀತಿ ಪೆಟ್ಟು ತಿಂದ ಮನುಷ್ಯ ಚೊಕ್ಕ ಬಂಗಾರವಾಗಿಬೇಕೆ ಹೊರತು ಪದೇ ಪದೇ ತಪ್ಪು ಮಾಡಿ ಹೊಟ್ಟು ತಿನ್ನುವ ದನವಾಗಬಾರದು. ಲಕ್ಷ್ಮಿ, ಅಗಲುವರಿಗೆ ನೂರಾರು ಮಾರ್ಗಗಳುಂಟು, ಬದುಕುವವರಿಗೆ ಸಾವಿರಾರು ದಾರಿಗಳುಂಟು. ಅಂದಾಗ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಮಹೇಂದರ್, ನಿಲ್ಲು. ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ನಾನೇ ನಾನೇ ನನ್ನ ಕೈಯಾರ ಪ್ರಾಣವನ್ನು ಕಳೆದುಕೊಳ್ತೀನಿ. ನೀನೇನಾದ್ರೂ ನನ್ನನ್ನು ಒಪ್ಪದೆ ಹೋದ್ರೆ ನಾನು ಈ ಕ್ಷಣವೇ ಸತ್ತು ಹೋಗ್ತೀನಿ. ನೀನಿಲ್ದೆ ನಾನು ಬದುಕಿದ್ದಾದ್ರೂ ಏನು ಪ್ರಯೋಜನ? ನಿನ್ನ ಕಣ್ಣು ಮುಂದೆನೆ ನನ್ನ ಪ್ರಾಣ ತೆಗೆದುಕೊ.
ನೀನ್ ಸಾಯ್ಬಾರ್ದು ಲಕ್ಷ್ಮಿ, ನೀನ್ ಸಾಯ್ಬಾರ್ದು. ನಿನ್ನಂತವಳ ಅವಶ್ಯಕತೆ ಈ ರಂಗಭೂಮಿಗೆ ಅಗತ್ಯವಾಗಿದೆ. ನಿನ್ನಂತವಳು ಬದುಕಿರಲೇಬೇಕು, ಬದುಕಿರಲೇಬೇಕು. I love you,
ಹಾಗಾದ್ರೆ ನನ್ನ ತಪ್ಪನ್ನ ಕ್ಷಮಿಸ್ತೀರಾ? ನಾನು ಮಾಡಿದ ತಪ್ಪನ್ನ ಕ್ಷಮಿಸಿ ನನ್ನನ್ನು ಮದುವೆ ಆಗ್ತೀರಾ?
Laksh ಲಕ್ಷ್ಮಿ, ನಿನ್ನ ಹೃದಯದಲ್ಲಿರುವ ಕಪಟ ಪ್ರೀತಿಯನ್ನು ಕಿತ್ತೊಗೆದು ಅಪ್ಪಟ ಪ್ರೀತಿ ಹುಟ್ಟುವುದಕ್ಕಾಗಿ ಸಾಕ್ಷಾತ್ ಆ ಪರಮೇಶ್ವರನೇ ಈ ರೀತಿ ಆಟ ಆಡಿಸಿದಂತೆ ಕಾಣುತ್ತೆ. ನಗುವ ಹೂವು ನೀನೆಂದಾಗ ನಗಲೇಬೇಕು ಅಂದಾಗ ಅಕ್ಕರ ಅಣೆ ಅಕ್ಕರೆ ಅರಗಿಣಿಯಂತೆ ನಕ್ಕು ನಲಿಯುವ ಗಿಣಿ ನೀನಾಗ್ತೀಯ. ಲಕ್ಷ್ಮಿ, ಮೊದಲ ಹಾಡಿದ ನೆನಪು ಯಾಕೋ ಮರಳಿ ಬರ್ತಾ ಇದೆ. ಇನ್ನೊಂದ್ಸರಿ ಹಾಡು ಲಕ್ಷ್ಮಿ.
ಹಾಗಾದ್ರೆ ಹಿಂದಿಂದೆಲ್ಲ ಮರೆತು ನೀವು ನನ್ನ ಜೊತೆ ಸುಖ ಜೀವನವನ್ನ ಸಾಗಿಸ್ತೀರಾ? ಮತ್ತೆ ಇದೆಲ್ಲವನ್ನು ನೆನಪು ಮಾಡ್ಕೊಳ್ಳೋದಿಲ್ಲ ತಾನೇ?
ಯಾವತ್ತೂ ಯಾವತ್ತೂ ಇಲ್ಲ.